ನಮಸ್ತೆ. ಕರ್ಪೂರದಿಂದ ಸಕಲ ಸಮಸ್ಯೆ ನಿವಾರಣೆ. ಇದು ಒಂದು ರೀತಿಯ ಮ್ಯಾಜಿಕ್ ವಸ್ತು. ಪಿತೃದೋಷ, ವಾಸ್ತುದೋಷ ನಿವಾರಣೆಗೆ, ಶ್ರೀಮಂತ ಜೀವನ ನಡೆಸಲು ಅತ್ಯಂತ ಸರಳವಾಗಿ ಮಲಗುವ ಮೊದಲು ಅಡುಗೆ ಮನೆಯಲ್ಲಿ ಕರ್ಪೂರವನ್ನು ಹೀಗೆ ಮಾಡಿದರೆ ಹಣಕ್ಕೆ ಯಾವುದೇ ಕೊರತೆ ಉಂಟಾಗುವುದಿಲ್ಲ. ನಿಮ್ಮ ಅಕ್ಕಿ ಡಬ್ಬದ ಪಕ್ಕದಲ್ಲಿ ಗುಡ್ ಲಕ್ ನಿಮ್ಮ ಹಿಂದೆ ಬರುತ್ತದೆ. ಸ್ನಾನದ ನೀರಿಗೆ ಹಾಕಿ. ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ಕರ್ಪೂರದ ಸಾಕಷ್ಟು ಪ್ರಯೋಜನದ ಬಗ್ಗೆ ಸರಳವಾಗಿ ತಿಳಿಯುತ್ತಾ ಹೋಗೋಣ. ಸನಾತನ ಹಿಂದೂ ಧರ್ಮದಲ್ಲಿ ಅನಾದಿ ಕಾಲದಿಂದಲೂ ಕರ್ಪೂರವನ್ನು ರೋಗ ನಿರೋಧಕವಾಗಿ ಹಾಗೂ ನಮ್ಮ ಸುತ್ತಲಿನ ವಾತಾವರಣವನ್ನು ಶುದ್ಧಗೊಳಿಸಲು ಬಳಸಲಾಗುತ್ತದೆ. ಹಾಗೂ ಈ ಒಂದು ಕರ್ಪೂರದಲ್ಲಿನ ಸಕಾರಾತ್ಮಕ ಶಕ್ತಿಯು ವ್ಯಕ್ತಿಯ ಸುತ್ತಲಿನ ನೆಗೆಟಿವ್ ಎನರ್ಜಿಯನ್ನು ತೆಗೆದು ವ್ಯಕ್ತಿಯನ್ನು ಶ್ರೀಮಂತನಾಗಿ ಹಾಗೂ ಆರೋಗ್ಯಕರವನ್ನಾಗಿ ಹಾಗೂ ಯಶಸ್ವಿ ವ್ಯಕ್ತಿಯನ್ನಾಗಿಸಲು ಇದು ಸಹಕರಿಸುತ್ತದೆ. ಹೌದು, ಹಲವಾರು ವಿಧಗಳಲ್ಲಿ ನಾವು ಈ ಒಂದು ಕರ್ಪೂರವನ್ನು ಬಳಸಿ ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾವು ಹೊರಬರಬಹುದು. ಹಾಗಾದರೆ ಈ ಒಂದು ಕರ್ಪೂರವನ್ನು ಯಾವ ರೀತಿ ಬಳಸುವುದರಿಂದ ನಾವು ಪರಿಣಾಮಕಾರಿಯಾದಂಥ ಫಲಿತಾಂಶವನ್ನು ಪಡೆಯಬಹುದು ಎಂಬುದರ ಬಗ್ಗೆ ತಿಳಿಯೋಣ. ಅದರಲ್ಲಿ ಮೊದಲನೆಯದಾಗಿ ಆರೋಗ್ಯಕ್ಕಾಗಿ ಹಾಗೂ ಸಂಪತ್ತನ್ನು ವೃದ್ಧಿಸಲು ಮತ್ತು ಸಂಪತ್ತನ್ನು ಆಕರ್ಷಣೆ ಮಾಡಲು ಈ ರೀತಿಯಾಗಿ ಕರ್ಪೂರವನ್ನು ಬಳಸಬಹುದು. ಅಂದರೆ ಪ್ರತಿನಿತ್ಯ 2ರಿಂದ 3 ಕರ್ಪೂರದ ಜೊತೆ 2 ಲವಂಗಗಳನ್ನು ಪ್ರತಿನಿತ್ಯ ಮಲಗುವ ಮೊದಲು ರಾತ್ರಿ ವೇಳೆಯಲ್ಲಿ ಸುಡುವುದು. ಇದನ್ನು ನಿಮ್ಮ ಲಿವಿಂಗ್ ರೂಮ್ ಅಥವಾ ನಿಮ್ಮ ಮನೆಯ ಯಾವುದಾದರೂ ಒಂದು ಜಾಗದಲ್ಲಿ ಪ್ರತಿನಿತ್ಯ ಸುಡುವುದರಿಂದ ನಿಮ್ಮ ಮನೆಗಳಲ್ಲಿರ್ತಕ್ಕಂತಹ ಸಮಸ್ಯೆಗಳಿಂದ ನೀವು ಹೊರಬರಬಹುದು. ಅದರಲ್ಲೂ ಅಡಿಗೆ ಮನೆಯಲ್ಲಿ ಕರ್ಪೂರವನ್ನು ಸುಡುವುದು ಅತ್ಯಂತ ಪರಿಣಾಮಕಾರಿಯಾದಂತಹ ರಿಸಲ್ಟನ್ನು ನೀಡುವುದು. ಹಾಗೂ ಇದನ್ನು ನಿರಂತರವಾಗಿ 2 ವಾರಗಳ ಕಾಲ ಮಾಡಬೇಕು. ಇದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಯಿಂದ ಹೊರಬರುವಂತೆ ಹಾಗೂ ಯಾವುದೇ ಕಷ್ಟದ ಸಂದರ್ಭದಲ್ಲಿ ಅಥವಾ ಇಕ್ಕಟ್ಟಿನ ಪರಿಸ್ಥಿತಿಯಿಂದ ಪಾರಾಗುವಂತೆ ಮಾಡುತ್ತದೆ. ನಂತರ ನೋಡುವುದಾದರೆ ಕರ್ಪೂರವನ್ನು ಒಂದು ಮ್ಯಾಜಿಕ್ ರೆಮಿಡಿಯಾಗಿ ಬಳಸಲಾಗುತ್ತದೆ. ಹಾಗೂ ಯಾವುದೇ ಪೂಜೆ ಸಮಾರಂಭಗಳಲ್ಲಿ ಕರ್ಪೂರವನ್ನು ಬೆಳಗಿಸುವುದು ಒಂದು ಶುಭ ಫಲವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೂ ಯಜ್ಞ ಹೋಮಗಳಲ್ಲಿ ಹವನಗಳಲ್ಲಿ ಬಳಸುವುದರ ಮೂಲಕ ವಾತಾವರಣವನ್ನು ಶುದ್ಧಗೊಳಿಸಿ ವ್ಯಕ್ತಿಯಲ್ಲಿರ್ತಕ್ಕಂಥ ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ. ಹಾಗೂ ಹಲವಾರು ದೇವದೋಷಗಳು, ಗ್ರಹದೋಷಗಳು, ಪಿತೃದೋಷಗಳು, ವಾಸ್ತುದೋಷಗಳಿಂದ ಹೊರಬರಲು ಈ ಒಂದು ಕರ್ಪೂರವನ್ನು ಸಹ ಬಳಸಬಹುದು. ಇದಕ್ಕಾಗಿ ನೀವು ಈ ಒಂದು ಕರ್ಪೂರವನ್ನು ತುಪ್ಪದಲ್ಲಿ ಅದ್ದಿ ಪ್ರತಿನಿತ್ಯ ಸುಡುವುದರಿಂದ, ಅಂದರೆ ಸಂಜೆಯ ವೇಳೆ ಅಥವಾ ರಾತ್ರಿಯ ಸಮಯದಲ್ಲಿ ಈ ಒಂದು ಕೆಲಸವನ್ನು ಮಾಡಬೇಕು. ಅಂದರೆ ತುಪ್ಪದಲ್ಲಿ ಅದ್ದಿ ಕರ್ಪೂರವನ್ನು ಪ್ರತಿನಿತ್ಯ ನಿಮ್ಮ ಮನೆಯ ಯಾವುದಾದರೂ ಒಂದು ಜಾಗದಲ್ಲಿ ಸುಡಬೇಕು. ಇದರಿಂದ ನಿಮ್ಮ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ. ಹಾಗೂ ನಿಮ್ಮ ಮನೆಯ ಅಕ್ಕಿ ಡಬ್ಬದ ಪಕ್ಕದಲ್ಲಿ ಸ್ವಲ್ಪ ಕರ್ಪೂರವನ್ನು ಒಂದು ಪೇಪರ್ನಲ್ಲಿ ಸುತ್ತಿ ಒಂದು ಕಡೆ ಇಡುವುದು. ಇದು ಕೂಡ ವಾಸ್ತುದೋಷವನ್ನು ನಿವಾರಣೆ ಮಾಡಲು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಹಾಗೂ ಈ ಒಂದು ತುಪ್ಪದಲ್ಲಿ ಅದ್ದಿ ಕರ್ಪೂರವನ್ನು ಪ್ರತಿನಿತ್ಯ ಸುಡುವುದರಿಂದ ಲಕ್ಷ್ಮಿ ಅನುಗ್ರಹವಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೂ ಯಾವುದೇ ರೀತಿಯಾದಂತಹ ಕಷ್ಟಗಳಿಗೆ, ಅಂದರೆ ಆಕಸ್ಮಿಕ ಆಘಾತಗಳು, ಕೆಟ್ಟ ದೃಷ್ಟಿದೋಷ, ಅನಿರೀಕ್ಷಿತ ಕಹಿ ಘಟನೆಗಳು ಮನೆಯಲ್ಲಿ ಮೇಲಿಂದ ಮೇಲೆ ನಡೆಯುತ್ತಿದ್ದರೆ ಈ ಒಂದು ಕರ್ಪೂರವನ್ನು ಬಳಸಬಹುದು. ಹೌದು, ಇದಕ್ಕಾಗಿ ಪ್ರತಿನಿತ್ಯ ರಾತ್ರಿ ನಿಮ್ಮ ಮನೆಯ ಹೊರಗಡೆ ಮುಖ್ಯ ದ್ವಾರದ ಬಳಿ, ಅಂದರೆ ಮೇನ್ ಡೋರ್ನ ಬಳಿ ಅಂದರೆ ಹೊರಗಡೆ ಕರ್ಪೂರವನ್ನು ಉರಿಸಿ ನಂತರ ಬಾಗಿಲು ಹಾಕುವುದು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಇದರಿಂದ ದೃಷ್ಟಿದೋಷವು ದೂರಾಗುವುದರ ಜೊತೆಗೆ ಮನೆಗೆ ಒಂದು ರಕ್ಷಣೆಯು ಸಿಗುತ್ತದೆ. ಹಾಗೂ ನಂತರ ನೋಡುವುದಾದರೆ ಯಾವುದೇ ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಅಥವಾ ಕೈಯಲ್ಲಿ ಹಣ ಬರ್ತಾ ಇಲ್ಲ ಅಂದಾಗ ಅಥವಾ ನಿಮ್ಮ ಯಾವುದೇ ಬೇಡಿಕೆ ಅಥವಾ ಇಚ್ಛೆಯು ನೆರವೇರಬೇಕು ಎಂದಾಗ 43 ದಿನಗಳ ಕಾಲ ಈ ಒಂದು ಪರಿಹಾರವನ್ನು ಮಾಡಬಹುದು. ಅಂದರೆ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಅದರ ಪಕ್ಕದಲ್ಲಿ ಕೆಂಪು ಗುಲಾಬಿಯನ್ನು ಇಟ್ಟು ನಂತರ ಕರ್ಪೂರವನ್ನು ಸುಡಬೇಕು. ನಂತರ ಕರ್ಪೂರವನ್ನು ಸುಟ್ಟ ನಂತರ ಆ ಒಂದು ಗುಲಾಬಿಯನ್ನು ನಿಮ್ಮ ಮನೆಯ ಅಂದರೆ ದೇವರ ಮನೆಯ ದುರ್ಗಾದೇವಿ ಅಥವಾ ಲಕ್ಷ್ಮೀ ದೇವಿಯ ಪಕ್ಕಕ್ಕೆ ಈ ಒಂದು ಹೂವನ್ನು ಇಡಬೇಕು. ಈ ರೀತಿಯಾಗಿ ಪ್ರತಿನಿತ್ಯ ಸಂಜೆಯ ಸಮಯದಲ್ಲಿ 43 ದಿನಗಳ ಕಾಲ ಮಾಡುವುದರಿಂದ ನಿಮ್ಮ ಯಾವುದೇ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ರೆ, ಹಣಕಾಸಿನ ಸಮಸ್ಯೆ ಇರಲಿ ಅಥವಾ ಯಾವುದೇ ಇಚ್ಛೆ ಇದ್ದರೂ ಕೂಡ ಕೆಲವೇ ದಿನಗಳಲ್ಲಿ ಆಶ್ಚರ್ಯಕರವಾದಂತಹ ರಿಸಲ್ಟನ್ನು ನೀವು ಪಡೆಯಬಹುದಾಗಿದೆ. ಹಾಗೂ ಈ ಒಂದು ಪರಿಹಾರವನ್ನು ಮುಖ್ಯವಾಗಿ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಮಾಡಬೇಕಾಗುತ್ತದೆ. ನಂತರ ನೋಡುವುದಾದರೆ ಯಾವುದೇ ರೀತಿಯ ನಿರಂತರ ಸೋಲು, ಅವಮಾನ, ಸ್ಟ್ರೆಸ್ಗಾಗಿ ಅಥವಾ ಮನಸ್ಸಿನಲ್ಲಿ ಒಂದು ಖಿನ್ನತೆ ಕಾಡ್ತಾ ಇದ್ದಾಗ ನಿಮ್ಮ ಯಶಸ್ಸಿನ ದಾರಿಯಲ್ಲಿ ಜಯಗಳಿಸಲು ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂದಾಗ ಈ ಒಂದು ಕರ್ಪೂರವನ್ನು ನೀವು ಸರಳವಾಗಿ ಬಳಸಬಹುದು. ಪ್ರತಿನಿತ್ಯ ಅಥವಾ ವಾರದಲ್ಲಿ 2 ದಿನಗಳಿಗೊಮ್ಮೆ ಕರ್ಪೂರದ ಪುಡಿಯನ್ನು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡುವುದು ನಿಮ್ಮ ಒಂದು ಜೀವನದಲ್ಲಿರ್ತಕ್ಕಂತಹ ಕೆಟ್ಟ ಗಳಿಗೆಯನ್ನು ದೂರ ಮಾಡುತ್ತದೆ, ಅಂದರೆ ಬ್ಯಾಡ್ ಲಕ್ನಿಂದ ಹೊರತರುತ್ತದೆ. ಹಾಗೂ ನಂತರ ನೋಡುವುದಾದರೆ ನಿಮ್ಮ ಮನೆಯ ಗಂಡ ಹೆಂಡತಿ ಅಥವಾ ಸದಸ್ಯರಲ್ಲಿ ಒಂದು ಆತ್ಮೀಯತೆಯ ಅನ್ಯೋನ್ಯತೆ, ಪ್ರೀತಿ, ಬಾಂಧವ್ಯ ಹೆಚ್ಚಲು ಈ ಒಂದು ಕರ್ಪೂರವನ್ನು ಬಳಸಬಹುದು. ಅಥವಾ ಇದನ್ನು ವ್ಯಕ್ತಿಯ ದಿಂಬಿನ ಕೆಳಗೆ ಇಟ್ಟು ಅಥವಾ ನೀವು ಮಲಗುವ ಕೋಣೆಯಲ್ಲಿ ಯಾವುದಾದರೂ ಒಂದು ಮೂಲೆಯಲ್ಲಿ ಈ ಒಂದು ಕರ್ಪೂರವನ್ನು ಇಡುವುದರಿಂದ ನೀವು ಹೆಚ್ಚಿನ ಪರಿಣಾಮಕಾರಿಯಾದಂತಹ ರಿಸಲ್ಟನ್ನು ಪಡೆಯಬಹುದು. ಹಾಗೂ ಗಂಡ ಹೆಂಡತಿ ಅಥವಾ ಮನೆಯ ಸದಸ್ಯರಲ್ಲಿ ಯಾವುದೇ ರೀತಿಯ ಬಿರುಕು ಉಂಟಾಗ್ತಾ ಇದ್ರೆ ಈ ಕರ್ಪೂರವನ್ನು ದಿಂಬಿನ ಕೆಳಗೆ ಇಟ್ಟು ಮಲಗುವುದರಿಂದ ಉತ್ತಮವಾದಂತಹ ಪರಿಹಾರವನ್ನು ನೀವು ಕಾಣಬಹುದಾಗಿದೆ. ಆದರೆ ನೆನಪಿರಲಿ, ಶುದ್ಧವಾದ ಕರ್ಪೂರವನ್ನು ಬಳಸುವುದು ಪರಿಣಾಮಕಾರಿಯಾದಂತಹ ರಿಸಲ್ಟನ್ನು ತರುತ್ತದೆ. ಇನ್ನು ಇದೇ ರೀತಿಯಾದಂತಹ ಇನ್ನೂ ಹಲವಾರು ಸರಳ ಆಧ್ಯಾತ್ಮಿಕ ವಿಚಾರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.